ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗಂತೂ ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಎಲ್ಲರೂ ಕೂಡ ಅಡುಗೆ ಮಾಡಿರ್ತಾರೆ, ಅದನ್ನ ಎಲ್ಲರೂ ಕೂಡ ಜೊತೆಗೆ ಕುತ್ಕೊಂಡು ತಿಂತಾ ಇರ್ತಾರೆ. ಆಗ ಏ ರಂಗ, ನೀನು ಶಾಂತಿಗೆ ಊಟ ಮಾಡಿಸ್ಬೇಕು, ಏ ಶಾಂತಿ ನೀನು ರಂಗಂಗೆ ಊಟ ಮಾಡಿಸ್ಬೇಕು ಅಂತ ಹೇಳಿದಾಗ, ಹಾಂ ಹಾಂ ಆಯಿತು ಅಂತ ಹೇಳಿದಾಗ, ಅಮ್ಮ ಇದೆಲ್ಲ ಯಾಕಮ್ಮ, ಏ ಅಪ್ಪ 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 ಅಜ್ಜಿ ಹೇಳಿದ್ಮೇಲೆ ಮುಗೀತು, ಲಕ್ಕಿ ಹೇಳಿದ್ಮೇಲೆ ಫೈನಲ್, ತಿನ್ಸಪ್ಪ ತಿನ್ಸಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹೌದು ಮಾವ ತಿನ್ಸಿ ಮಾವ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಶಾಂತಿ ಊಟ ತಿನ್ಸೋದಕ್ಕೆ ಅಂತ ಹೇಳಿ ಕೈಯಲ್ಲಿ ತುತ್ತಿಟ್ಕೊಂಡಿರ್ತಾರೆ. ರಂಗನಾಥ್ ಅವರು ಕೂಡ ಕೈಯಲ್ಲಿ ಊಟ ತೊಗೊಂಡ್ಬಿಟ್ಟು ಪಟಪಟ ಅಂತ ಹೇಳಿ ಅವರೇ ತಿನ್ಕೊಂಡ್ಬಿಟ್ಟು, ಅಮ್ಮ ಅಮ್ಮ ನಂದು ಊಟ ಆಯಿತು, ನಾನು ಬರ್ತೀನಮ್ಮ, ನಂಗೆ ಹೊರಗಡೆ ಕೆಲಸ ಇದೆ ಅಂತ ಹೇಳಿ ಎದ್ದೋಗ್ಬಿಡ್ತಾರೆ. ಶಾಂತಿ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಪ್ಪ ಇದೇನಪ್ಪ ಅಂತ ಹೇಳಿದಾಗ, ಏ ನಂಗೆ ಕೆಲಸ ಇದೆ ಕಣ್ರು ಅಂತ ಹೇಳಿ ಹೊರಟ್ಬಿಡ್ತಾರೆ. ಶಾಂತಿ ಬೇಜಾರು ಮಾಡ್ಕೊಂಡು ಕೂತಿರೋದನ್ನು ನೋಡಿ ಲಕ್ಕಿ ಕೂಡ, ಏ ಶಾಂತಿ ಬಿಡು ಹೋಗಲಿ, ಸರಿ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೂ ಕೂಡ ಅವಳು ಎದ್ದು ಊಟ ಮಾಡ್ದೇ ಹಾಗೆ ಹೋಗ್ಬಿಡ್ತಾಳೆ. ಮೀನಾ ಕೂಡ ಅದನ್ನ ನೋಡಿ ಬೇಜಾರು ಮಾಡ್ಕೋತಾಳೆ. ಎಲ್ಲ ಸರಿ ಹೋಗುತ್ತೆ, ತನಗೆ ತಾನೇ ಸರಿ ಹೋಗುತ್ತೆ, ಅವನಿಗೂ ತುಂಬಾ ಬೇಜಾರಾಗಿದೆ, ಎಷ್ಟು ಅಂತ ಸಹಿಸ್ಕೋತಾನೆ, ಇಷ್ಟೆಲ್ಲ ಆದರೂ ಕೂಡ ನನ್ನಿಂದ ಏನೂ ಮಾಡೋದಕ್ಕಾಗೋದಿಲ್ವಲ್ಲ ಅನ್ನೋ ಬೇಸರಕ್ಕೆ ಹೀಗೆಲ್ಲ ಮಾಡ್ತಾಯಿದ್ದಾನೆ, ಅವನಿಗೆ ಯಾರು ಏನು ಅನ್ನೋದಕ್ಕೆ ಹೋಗಬೇಡಿ ಅಂತ ಹೇಳಿದಾಗ, ಲಕ್ಕಿ ಅಪ್ಪಂಗೆ ಯಾರಾದರೂ ಏನಾದರೂ ಅಂತೀವ, ಆದರೆ ಸಕ್ಕರೆ ಅಪ್ಪ ಮಾತಾಡಿಸ್ದೆ ತುಂಬಾ ಬೇಜಾರಾಗಿದ್ದಾರೆ ಅಂತ ಹೇಳಿದಾಗ, ಲೋ ಅವಳ ಬಗ್ಗೆ ನನಗಿನ್ನ ಯಾರಿಗೂ ಜಾಸ್ತಿ ಗೊತ್ತಿರೋದಕ್ಕೆ ಸಾಧ್ಯನೇ ಇಲ್ಲ, ಅವಳು ಅಷ್ಟೊಂದೆಲ್ಲ ಬೇಜಾರಾಗೊಳ್ಳಿದ್ದಿದ್ರೆ ಕ್ಷಮೆ ಕೇಳೋಳು ಕಣೋ ತನ್ನ ಗಂಡಂಗೋಸ್ಕರ, ಆದರೆ ಅವಳಿಗೆ ಗಂಡ ಅನ್ನೋದು ಇದ್ದರೆ ಸಾಕು ಅನ್ನೋ ಥರ ಆಗಿದೆ, ಅದಕ್ಕೆ ಹಾಗೆಲ್ಲ ನಡ್ಕೋತಾಳೆ ಬಿಡು ಅಂತ ಹೇಳಿ ಹೇಳ್ಬಿಡ್ತಾರೆ. ಹಾಗೆ ಎಲ್ಲರೂ ಸುಮ್ಮನಾಗ್ತಾರೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.